ನಮಸ್ತೆ ರೈತ ಮಿತ್ರರೇ, ಇದೊಂದು ಇವಾಗ ಏಲಕ್ಕಿ ನಾವು ಬೆಳೆ ಮಾಡ್ತಿದ್ವಿ. ಅಡಿಕೆ ಮಧ್ಯೆ ಒಂದು ಆಂತರಿಕ ಬೆಳೆಯಾಗಿ ಮಾಡ್ತಾಯಿದ್ವಿ. ಇದು ಸುಮಾರು ಒಂದು 10 ವರ್ಷದ್ದು ಇರೋಂಥ ಏಲಕ್ಕಿಯಲ್ಲಿ ತಂದಿರೋಂಥ ಇದು ಕಂದು. ಇದು ಇವಾಗ ಸುಮಾರು 1 ವರ್ಷದ್ದಿದೆ. ನೆಕ್ಸ್ಟ್ ಇದು ನಮಗೆ ಬೆಳೆ ಸುಮಾರು ಒಂದು 18ರಿಂದ 22ನೇ ತಿಂಗಳಿಗೆ ಆಗುತ್ತಂತ ಎಕ್ಸ್ಪೆಕ್ಟೇಷನ್ ಇದೆ.
ಇದು ಎರೆಹುಳ ಗೊಬ್ಬರ ಐತಲ್ಲ, ಎರೆಹುಳ ಗೊಬ್ಬರ ಕಾಣಂತಿಗೆ.
ಇವಾಗ ನಾವು ಸಸಿ ಇಡ್ತಾ ಇದ್ದೀವಿ.
ब्लैक कलर का ಗೊಬ್ಬರ डाला था ना, वो दिख गया तो रुक जाओ।
ಜಾಸ್ತಿ ಡೀಪ್ ಏನು ಇಡೋದು ಬೇಕಾಗಿಲ್ಲ. ಸುಮಾರು 1 ಇಂಚಷ್ಟು ಒಳಗೋದ್ರೆ ಬೇರೆ ಇರುತ್ತೆ,
सिर्फ सेंटर में डालो, सेंटर में सिर्फ।
ಮೇಲ್ಮೇಲೆನೇ ಇಡಬೇಕು.
ಹಾಂ, ಅಷ್ಟೇ ಅಷ್ಟೇ.
ಇವಾಗ ಸಸಿ ಇಡ್ತಿದ್ದೀವಿ ನಾವು.
हाँ,
ಹಾಂ, ಓಕೆ ಓಕೆ ಓಕೆ.
ಇವಾಗ ಗೊಬ್ಬರ ಕೆಳಗೆ ಕಾಣ್ತಾ ಇದೆ, ಅದ್ರ ಮೇಲೆ ಇಟ್ಟು ಸ್ವಲ್ಪ ಮಣ್ಣು ನಾವು ಹಾಕಿ
ಆ ಕಡೆ ಇಡೋಣ, ಆ ಕಡೆ ಇಡು.
ಇದು ಈ ಕಡೆ ಈ ಕಡೆ
ಗ್ರಿಪ್ಪಿಗೋಸ್ಕರ ನಾವು ತಂತಿ ಕಟ್ಟಿದ್ದೀವಿ. ಎರಡು ಕಡೆ ತಂತಿ ಕಟ್ಟಿ ನಾವು
ಹ್ಞೂ,
ಗ್ರಿಪ್ ಮಾಡ್ಕೊತೀವಿ.
ನಾನು ಭಾಳ ಕೆಳಗೆ ಹೋಗ್ತೀನಪ್ಪ.
ಏನಿಲ್ಲ, ಬೇರೆ ಮುಚ್ಕೊಂಬ್ಲೇಬೇಕಲ್ಲ.
ಬೇರೆ ಮುಚ್ಕೋಬೇಕು.
ಹ್ಞೂ, ಹಂಗೆ ಬೇಡ, ಇದಕ್ಕೆ ಸಪೋರ್ಟ್ ಆಗಿದೆ.
ಹ್ಞೂ
ಹಿಂಗೆ ಹಿಂಗೆ ಸಪೋರ್ಟ್ ಆಗಿದೆ.
ಹ್ಞೂ
ಇದು ಬಂದು ಇದಕ್ಕೆ ಸ್ವಲ್ಪ ನೆಲಕ್ಕೆ ಹೋಗ್ತಾವೆ ಹಂಗಿಡ.
ಹ್ಞೂ
ಹಾಂ, ಈಗ ಮುಂದಿನ ಮೆಥಡ್ ಹೆಂಗೆ ಮಾಡ್ತೀವಿ ಹಂಗೆ ಮಾಡು. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಆಲ್ರೆಡಿ ಭೂಮಿ ತುಂಬ ಹಸಿ ಇದೆ, ಆ ಹಸಿಯೊಳಗೇ ನಾವು ಮಾಡ್ತಾಯಿದ್ದೀವಿ. ಇವಾಗ ಗ್ರಿಪ್ಪಲ್ಲಿ ಇವಾಗ ಏನು ಜಿನ್ ಕಾಣ್ತಾ ಇದೆ, ಬರೀ ಬೇರಿನ ಭಾಗ ಮಾತ್ರ ಒಳಗೋದ್ರೆ ಸಾಕು. ಮೇಲೆ ಹೊಸ್ದಾಗಿ ಮತ್ತೆ ಟಿಲ್ಲರಿಂಗ್ಸ್ ಬರ್ತದೆ. ಇವಾಗ ಮಣ್ಣು ಹಾಕಿ ಸುತ್ತಲಿಗೆ
ಹ್ಞೂ, ಸಾಕು ಬಿಡು.
ಸಾಕಾ? ಈಗ ನೋಡಿ, ತಂತಿ ಹೈಟ್ ಕರೆಕ್ಟಾಗಿರುತ್ತಾ?
ಇವಾಗ ಮೇಲೆ ಗ್ರಿಪ್ಪಿಗೋಸ್ಕರ ಸಾರಿ ಕಡೆ ನೋಡ್ರಿ ಒಂದ್ಸರಿ.
ಹ್ಞೂ,
ಅವ್ರಿಗೊಂದು ವಿಡಿಯೋ ಕಾಲ್ ಮಾಡಿ ತೋರಿಸು ನೋಡಿ. ಮತ್ತೆ ಕೊನೆದು ಆಯ್ತಲ್ಲ, ಅಷ್ಟೇ ಮುಗೀತಾ ಒಂದು ತಂತಿ.
ಅವನು ಎತ್ತಲ್ಲ ಅವನು. ಏನೋ ಪ್ರಾಬ್ಲಮ್ ಇದ್ರಷ್ಟೇ ಫೋನ್ ಮಾಡಿರಿ ನೀವು.
ಹ್ಞೂ,
ಸಾಕಷ್ಟೇ.
ಸಾಕಲ್ಲ, ಕರೆಕ್ಟಾಗೈತಲ್ಲ.
ಹ್ಞೂ
ಇನ್ನೊಂದು ತಂತಿ ಇಲ್ಲಿಗೆ ಹಾಕ್ಬಿಡೋದು. ಇಲ್ಲಿಗೆ ಈ ಕಡೆ ಗಾಳಿ ಬೀಸಿದ್ರೆ ಇದು ತಡೆಯುತ್ತೆ, ಆ ಕಡೆ ಗಾಳಿ ಬೀಸಿದ್ರೆ ಅದು ತಡೆಯುತ್ತೆ.
ಹ್ಞೂ ಹ್ಞೂ, ಅಷ್ಟೇ.
ಹ್ಞೂ
ಡ್ರೈವಲ್ಲ ಮಿಟ್ಟಿಡಲ್ಲ ऊपर. ಹ್ಞೂ, ನೋಡಿ, ಮಣ್ಣು ಹೊಡ್ಸಿದ್ಕೆ ಎಷ್ಟು ಉಪಯೋಗ.
ಹ್ಞೂ
ಸಾಕು ಸಾಕು, ಬಸ್ ಬಸ್. ಎಷ್ಟನ ಹಾಕ. ಹ್ಞೂ, ನೋಡಿ.
ಹ್ಞೂ, ಮೇಲೆ ಒಂಚೂರು ಕಟ್ಬೇಕದು.
ಹ್ಞೂ, ಕಟ್ಬೇಕಿಲ್ಲ ಕಟ್ಬೇಕಿಲ್ಲ.
ಕಟ್ಟಿಲ್ಲ ತಂತಿ?
हाँ हाँ, बांध दिया है।
ಕಟ್ಟೈತಾ?
ಮೇಲೆ ಸುಮಾರು ಒಂದು 2.5 ಅಡಿಗೆ ಒಂದು ತಂತಿ ಕಟ್ಟಿದೆ, ಮತ್ತು ಕೆಳಗೊಂದು 1 ಅಡಿಗೆ ಕಟ್ಟಿದೆ.
ಪಕಡೋ.
ಮೇಲ್ಗಡೆ ನಾವು ಸ್ವಲ್ಪ ಗ್ರಿಪ್ಪಿಗೋಸ್ಕರ
ಅಲ್ಲಾಡಲ್ವಾ?
ಹಾಂ, ಅದೇ ಅದೇ ಅದೇ.
ಏನು ಮದುವೆ ಆಗ್ತಿರೋ ಫೀಲಿಂಗ್ ಕೊಡ್ತದೆ.
ಎಲ್ಲೈತೆ? ನೋಡಿಲ್ಲಪ್ಪ.
ಲೂಸ್ ಇರಲಿ ಸರ್.
ಹ್ಞೂ.
ಹಾಂ ಹಾಂ. ಹಾಯ್ ಹಾಯ್, ಬನ್ನಿ ಬಾ.
ಏ, ಇದು ಸ್ವಲ್ಪ ಜೂಟ್ ಇದ್ದಂಗೆ ಸರ್, ಅದು ತಗೊಳ್ಳಿ ಸರ್ ಅದು.
ಹಾಂ, ಚಾಕ
ಹ್ಞೂ.
ಬೇಡ.
ಅಲ್ಲಪ್ಪ, ಕಟ್ಟಿರ್ತಲ್ಲ ಅದು ತಾಳ್ರಿ, ಕಟ್ ಮಾಡಕ್ಕೆ ಚೆನ್ನಾಗಿ ಬರುತ್ತೆ.
ಎಲ್ಲೈತೆ ಕಟ್ರು?
ಇಲ್ಲ, ಕಟ್ಕೊಂಡು ತೆಗಿತಾರೆ.